ಕಸದಿಂದ ಕಾಸು ಉತ್ಪಾದನೆ ಮಾಡುವಲ್ಲಿ ಚನ್ನರಾಯಪಟ್ಟಣ ಪುರಸಭೆ ಯಶಸ್ವಿಯಾಗಿದೆ. ಸ್ವಚ್ಛತೆಯಲ್ಲಿಯೂ ಚನ್ನರಾಯಪಟ್ಟಣ ಪುರಸಭೆ ರಾಜ್ಯಕ್ಕೆ ಮಾದರಿಯಾಗಿದ್ದು, ಸ್ವಚ್ಛ ಸರ್ವೇಕ್ಷಣದಲ್ಲಿ ಕೇಂದ್ರ ಸರ್ಕಾರವು ಚನ್ನರಾಯಪಟ್ಟಣ ಪುರಸಭೆಗೆ ಪುರಸ್ಕಾರ ನೀಡಿದ್ದು, ಪುರಸಭೆಯ ಅಧಿಕಾರಿಗಳು ದೆಹಲಿಗೆ ತೆರಳಿ ಪುರಸ್ಕಾರ ಸ್ವೀಕಾರ ಮಾಡಿದ್ದಾರೆ. ಚನ್ನರಾಯಪಟ್ಟಣ ಪುರಸಭೆಯ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಉತ್ಪತ್ತಿಯಾಗುವ ಹದಿನೆಂಟು ಟನ್ ಕಸವನ್ನು ನಲ್ಲೂರ ಬಳಿ ಇರುವ ಘನತ್ಯಾಜ್ಯ ವಿಲೇವಾರಿ ಘಟಕದಲ್ಲಿ ಸಗ್ರಿಗೇಷನ್ ಮಾಡಿ ಗೊಬ್ಬರ ಉತ್ಪಾದಿಸುತ್ತಿದ್ದು, ಪುರಸಭೆಗೆ ಆದಾಯ ತರುವ ಕೆಲಸವಾಗುತ್ತಿದೆ. ಹಾಗಾಗಿ ಶಾಸಕ ಸಿ ಎನ್ ಬಾಲಕೃಷ್ಣ ಸ್ಥಳಕ್ಕೆ ತೆರಳಿ ಪರಿಶೀಲಿಸಿದ್ದಾರೆ. ಈ ವೇಳೆ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಸೇರಿದಂತೆ ಪುರಸಭೆಯ ಎಲ್ಲ ಸದಸ್ಯರು, ಅಧಿಕಾರಿಗಳು, ನೌಕರರು, ಪೌರಕಾರ್ಮಿಕರು ಈ ವೇಳೆ ಉಪಸ್ಥಿತರಿದ್ದರು.
ಈ ಗೊಬ್ಬರ ಎಷ್ಟು ಟನ್ ಮಾರಿರೋದಪ್ಪ ಇದುವರೆಗೆ? ಒಂದು ಐನೂರು ಟನ್ ಗೊಬ್ಬರ ಸೇಲ್ ಆಗಿದೆ ಇದು. ಬಹುಶಃ ಈಗಲೂ ನನ್ನ ಪ್ರಕಾರ ಆ ಸ್ವಲ್ಪ ಇದು ದಯಮಾಡಿ ಮೀಡಿಯಾ ಪರ್ಸನ್ಗೆ ಚೆನ್ನಾಗಿ ಹೈಲೈಟ್ ಮಾಡಬೇಕು. ನಮ್ಮ ಪುರಸಭೆ ವತಿಯಲ್ಲಿ ಸಗ್ರಿಗೇಷನ್ ಯಾವ ಥರ ಆಗ್ತಿದೆ, ಪ್ಲಾಸ್ಟಿಕ್ನ ಬೇರ್ಪಡಿಸೋದು ಯಾವ ಥರ ಆಗ್ತಿದೆ, ಎರೆಹುಳು ಗೊಬ್ಬರನ ಹಸಿ ಕಸನ ತಂದು ಇಲ್ಲಿ ಎರೆಹುಳು ಗೊಬ್ಬರವಾಗಿ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಆಗ್ತಾ ಇರುವಂಥದ್ದು. ಅದೇ ರೀತಿ ಒಂದು ವೇ ಬ್ರಿಡ್ಜ್ ಇವತ್ತು ಉದ್ಘಾಟನೆ ಕೂಡ ಮಾಡಿದ್ದೀವಿ. ಜೊತೆಗೆ ಹಸಿ ಕಸದ್ದು ಕೂಡ ಅದು ಈಗಾಗಲೇ ಹಿಂದೆನೇ ಕೂಡ ನೋಡಿದ್ದೀವಿ. ಎಲ್ಲ ಒಟ್ಟಾರೆ ಈ ಒಂದು ಕಸ ವಿಲೇವಾರಿ ಘಟಕದಲ್ಲಿ ಎಲ್ಲ ಕಾರ್ಯಗಳು ಬಹುತೇಕ ನೂರಕ್ಕೆ ಎಂಬತ್ತು ಪರ್ಸೆಂಟ್ ಸುಸೂತ್ರವಾಗಿ ನಡೀತಾ ಇದೆ.
ಇದರಿಂದ ಚಾಪ್ ಆಗಿರೋದನ್ನ ಈ ಥರ ವಿಂಡ್ರೋ ಕಾಂಪೋಸ್ಟಿಂಗ್ ಅಂತ ಮಾಡ್ತೀವಿ. ಅದಕ್ಕೆ ಬಯೋಕಲ್ಚರ್ನ ಆ್ಯಡ್ ಮಾಡ್ತೀವಿ.
ನಾವೇ
ಇಲ್ಲಿ ಒಟ್ಟು ಎಂಟು ಜನ ಕೆಲಸ ಮಾಡ್ತಾರೆ, ಅವರೇ ಮಾಡ್ತಾರೆ. ದಿನ ತಗೊಳತ್ತೆ ಪೂರ್ತಿ ಡಿಗ್ರೇಡ್ ಆಗಿ ಕಾಂಪೋಸ್ಟ್ ಆಗಬೇಕು, Ready to sale ಆ ಥರ.
Ready to sale. ಗೊಬ್ಬರ ಗೊಬ್ಬರ. ವತಿಯಿಂದ ಇರೋ ನಲ್ಲೂರು ಯಾರ್ಡ್ನಲ್ಲಿ ಇಪ್ಪತ್ತಾರು ಎಕರೆ ಜಮೀನಲ್ಲಿ ಈ ಜಿಲ್ಲೆಯಲ್ಲೇ ವಿಶೇಷವಾಗಿ ಕಸನ ವಿಂಗಡಣೆ ಮಾಡುವಂಥದ್ದು, ಸಬ್ರಿಗೇಷನ್ ಮಾಡುವಂಥದ್ದು ನಾವು ಈ ಜಿಲ್ಲೆಯಲ್ಲೇ ಮೊದಲನೇ ಸ್ಥಾನದಲ್ಲಿದ್ದೀವಿ. ಹಲವಾರು ರಾಷ್ಟ್ರ ಪ್ರಶಸ್ತಿನೂ ಕೂಡ ನಾವು ಈ ಪುರಸಭೆ ಗಳಿಸಿದೆ. ಇದಕ್ಕೆ ಮೂಲ ಕಾರಣ ನಮ್ಮ ಪೌರ ಕಾರ್ಮಿಕರು, ಅವರ ಸ್ವಚ್ಛತೆ, ಅವರ ಕಾರ್ಯ, ಹಾಗೆಯೇ ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ಸು, ಪರಿಸರ ಅಭಿಯಂತರರು ಮತ್ತು ಮುಖ್ಯಾಧಿಕಾರಿಗಳು ಎಲ್ಲರ ಸಹಯೋಗದಲ್ಲಿ ಈ ಒಂದು ಅಚ್ಚುಕಟ್ಟಾಗಿ ಇಪ್ಪತ್ತಾರು ಎಕರೆಲ್ಲೂ ನಿರ್ವಹಿಸುವಂಥದ್ದು, ಪ್ಲಾಸ್ಟಿಕ್ ಸಪ್ರೇಟ್ ಮಾಡುವಂಥದ್ದು, ಹಸಿ ಕಸ ಮತ್ತು ಒಣಕಸ ಸಪ್ರೇಟ್ ಮಾಡುವಂಥದ್ದು. ಇಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಮಿಷನರೀಸಲ್ಲಿ ಈ ಸಮಾಜಕ್ಕೆ ಅನುಕೂಲ ಆಗುವಂಥದ್ದು. ಬಹುಶಃ ಇಲ್ಲಿ ಏಳ್ನೂರು ಎಂಟುನೂರು ಗಿಡಗಳು ಇದೆ ಪರಿಸರ ಸಂರಕ್ಷಣೆ ವಿಚಾರವಾಗಿ. ಹಾಗಾಗಿ ಇದನ್ನು ಮುಂದಿನ ಸಲ ಮುಂದಿನ ಇದರ ಕಾರ್ಯವೈಖರಿಗಳ ಬಗ್ಗೆ ನಮ್ಮ ಪರಿಸರ ಅಭಿಯಂತರು ಮತ್ತು ಮುಖ್ಯಾಧಿಕಾರಿಗಳು ತಿಳಿಸ್ತಾರೆ ನಿಮಗೆ.
ತುಂಬ ಅಚ್ಚುಕಟ್ಟಾಗಿ ಈ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಬರೋದಕ್ಕೆ ಯಾರ್ಯಾರು ಕಾರಣರಾಗಿದ್ರು ಅವ್ರಿಗೆಲ್ಲ ವಿಶೇಷವಾಗಿ ನಾನು ಪುರಸಭೆ ಅಧ್ಯಕ್ಷರಾಗಿ ತಮಗೆಲ್ಲರಿಗೂ ನಮ್ಮ ಪುರಸಭಾ ಸದಸ್ಯರಿಂದ ಮತ್ತು ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಅವರೆಲ್ಲರ ಪರವಾಗಿ ನಿಮಗೆ ವಿಶೇಷ ಧನ್ಯವಾದಗಳನ್ನ ತಿಳಿಸ್ತೀನಿ.
ವಾರ್ಡ್ಗಳ ಇಪ್ಪತ್ತ್ಮೂರು ವಾರ್ಡ್ಗಳಲ್ಲಿ ಹತ್ತು ಆಟೋ ಟಿಪ್ಪರ್ಗಳನ್ನ ನಾವು ವೇಸ್ಟ್ ಸೆಗ್ರಿಗೇಷನ್ ಕಲೆಕ್ಷನ್ಗೆ ಕಳಿಸ್ತಾ ಇದ್ದೀವಿ ಪ್ರತಿನಿತ್ಯ. ಆ ವಾರ್ಡ್ ವಾರ್ಡ್ಗಳಲ್ಲೇ, ಅಂದರೆ ಹೌಸ್ ಹೋಲ್ಡ್ಸ್ ಲೆವೆಲಲ್ಲೇ ಸೆಗ್ರಿಗೇಷನ್ ಆಗ್ತಿದೆ. ಸಾರ್ವಜನಿಕರು ಮನೆಯಲ್ಲಿಯೇ ಅವರೇ ಹಸಿ ಕಸ, ಒಣ ಕಸನ ಪ್ರತ್ಯೇಕವಾಗಿ ವಿಂಗಡಿಸಿ ನಮ್ಮ ವಾಹನಕ್ಕೆ ನೀಡ್ತಾ ಇದ್ದಾರೆ. ಆ ಕಸ ಏನು ಬರುತ್ತೆ ನಮ್ಮ ನೆಲ್ಲೂರು ಘಟಕಕ್ಕೆ, ಇಲ್ಲಿ ವೇಬ್ರಿಡ್ಜ್ ಇದೆ. ವೇಬ್ರಿಡ್ಜ್ ಅಲ್ಲಿ ತೂಕ ಮಾಡಿದ ನಂತರ ಶ್ರೆಡ್ಡಿಂಗ್ ಮಷೀನ್ ಅಂತ ಒಂದು ಮಷೀನ್ ಇದೆ. ಅಲ್ಲಿ ನಾವು ಆ ಹಸಿ ಕಸನ ಹಾಕ್ತೀವಿ. ಅದು ಶ್ರೆಡ್ ಮಾಡಿ ಪ್ರಮಾಣನ ಕಡಿಮೆ ಮಾಡುತ್ತೆ. ಅದನ್ನ ತದನಂತರ ಅದನ್ನ ವಿಂಡ್ರೋ ಮಾಡ್ತೀವಿ. ವಿಂಡ್ರೋ ಮಾಡಿ ಅದಕ್ಕೆ ಬಯೋಕಲ್ಚರ್ ಆ್ಯಡ್ ಮಾಡ್ತೀವಿ. ಅದನ್ನ ಹಾಗೆ ಒಂದು ಐವತ್ತರಿಂದ ಅರವತ್ತು ದಿನ ಕೊಳೆಯೋಕೆ ಬಿಡ್ತೀವಿ. ಅದಾದ ನಂತರ ಆ ಮಿಶ್ರ ಗೊಬ್ಬರನ ನಾವು ಟ್ರಾಮಲ್ ಅಂತ ಒಂದು ಮಷೀನ್ ಇದೆ, ಅದಕ್ಕೆ ಹಾಕ್ತೀವಿ. ಅದು ಸೀವಾಗಿ ಬಂದಿದ್ದನ್ನ ನಾವು ಸೇಲ್, ರೆಡಿ ಟು ಸೇಲ್ ಆಗುತ್ತೆ ಕಾಂಪೋಸ್ಟ್. ಅದನ್ನ K G per K G two rupees ಹಂಗೆ ಮಾರಾಟ ಮಾಡ್ತಿದ್ದೀವಿ. ಇದುವರೆಗೆ ಸುಮಾರು ಐನೂರು ಟನ್ನಷ್ಟು ಕಾಂಪೋಸ್ಟ್ನ ರೈತರುಗಳು ನಮ್ಮಿಂದ ತಗೊಂಡಿದ್ದಾರೆ. ಇದು ಕಂಪ್ಲೀಟ್ ವೇ ವೆಟ್ ವೇಸ್ಟ್ ಹೆಂಗೆ ಪ್ರೊಸೆಸ್ ಮಾಡ್ತೀವಿ ಅಂತ. ಇನ್ನು ಡ್ರೈ ವೇಸ್ಟ್ ಬಂದರೆ ನಮ್ಮಲ್ಲಿ ಇದಕ್ಕೆ ಪ್ರತ್ಯೇಕವಾಗಿ ಅದನ್ನ ವಿಂಗಡಣೆ ಮಾಡಲಿಕ್ಕೆ ರ್ಯಾಗ್ ಪಿಕ್ಕರ್ಸ್ ಇದ್ದಾರೆ. ಒಂದು ಕುಟುಂಬ ಅಸ್ಸಾಮಿಂದ ಬಂದು ಒಂದು ಐದು ಜನ ಇದ್ದಾರೆ. ಅದರಲ್ಲಿ ಒಂದು ಹದಿನೇ ಹದಿನೆಂಟರಿಂದ ಇಪ್ಪತ್ತು ವೆರೈಟಿ ಆಫ್ ಡ್ರೈ ವೇಸ್ಟ್ನ ಅವರು ಸೆಗ್ರಿಗೇಷನ್ ಮಾಡಿ ಅದರಿಂದ ಏನು ಆದಾಯ ಬರುತ್ತೆ ಅವ್ರ ಜೀವನೋಪಾಯಕ್ಕೆ, ಅವ್ರ ಲೈವ್ಲಿಹುಡ್ಗೆ ಅವರು ಬಳಸ್ಕೊತಾ ಇದ್ದಾರೆ. ಇದು ನಮ್ಮ ಡ್ರೈ ವೇಸ್ಟ್ ಪ್ರೊಸೆಸಿಂಗು. ಕಾಂಪ್ಯಾಕ್ಟ್ ಮಾಡಿ ಬೇಲಿಂಗ್ ಮಷಿನ್ ಮುಖಾಂತರ ಅದನ್ನ ಹಾಸನಲ್ಲಿ ಒಂದು ಕ್ಲಿಯರಿಂಗ್ ಸಂಸ್ಥೆ ಇದೆ, ಅದ್ರ ಜೊತೆ ಎಂಬ ಒಂದು ಒಪ್ಪಂದ ಮಾಡ್ಕೊಂಡಿದ್ದೀವಿ. ಅವರು ನಮಗೆ ಪೇ ಮಾಡಿ ನಮ್ಮ ಪುರಸಭೆಗೆ ಆದಾಯನ ನೀಡಿ ಅವ್ರು ಅದನ್ನ ಮತ್ತೆ ರೀಸೈಕಲ್ ಮಾಡಿ ಅದನ್ನ ಡಿಸ್ಪೋಸಲ್ ಮಾಡ್ತಾ ಇದ್ದಾರೆ.
ಕಸ, ಒಣ ಕಸ ಏನು ನಾವು ಸಪ್ರೇಟಾಗಿ ಕೊಡಿ ಅಂತೇಳಿ ಜನಗಳಿಗೆಲ್ಲ ತಿಳುವಳಿಕೆ ಮಾಡಿ, ನಮ್ಮ ಆಟೋ ಮೂಲಕ ಪ್ರಚಾರ ಮಾಡಿ, ಪ್ರತಿಯೊಂದು ಬ್ಲ್ಯಾಕ್ ಸ್ಪಾಟಲ್ಲಿ ಯಾರು ಹಾಕ್ಬೇಡಿ ಅಂತ ಹೇಳಿದ್ರೆ ಈಗಲೂ ಬ್ಲ್ಯಾಕ್ ಸ್ಪಾಟಲ್ಲಿ ಹಾಕ್ತಾ ಇದ್ದಾರೆ ಜನ. ಇದಕ್ಕೆ ನಮಗೆ ಸಹಕಾರ ಕೊಟ್ಟರೆ ಇನ್ನೂ ಹೆಚ್ಚಿನ ರೀತಿಲಿ ನಾವು ಊರನ್ನು ಅಭಿವೃದ್ಧಿ ಪಡಿಸ್ಬೋದು ಮತ್ತು ಸ್ವಚ್ಛತೆಯಲ್ಲಿ ಇನ್ನೂ ನಾವು ಈ ದೇಶದಲ್ಲೇ ಪ್ರಥಮವಾಗಿ ನಾವು ಪ್ರಥಮ ಸ್ಥಾನ ಪಡಿಬೋದು. ಎಲ್ಲ ನಮ್ಮ ಪೌರ ಕಾರ್ಮಿಕರು, ನಮ್ಮ ಹೆಲ್ತ್ ಇನ್ಸ್ಪೆಕ್ಟ್ರು, ಎನ್ವೈರ್ಮೆಂಟ್ ಇಂಜಿನಿಯರು, ಎಲ್ಲ ನಮ್ಮ ಸ್ಟಾಫು ಮತ್ತು ಸದಸ್ಯರುಗಳು, ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ಸೇರಿ ಈ ಒಂದು ಉತ್ತಮವಾದ ಕೆಲಸ ಮಾಡೋದಕ್ಕೆ ನಮಗೆಲ್ಲ ಸಹಕಾರ ಕೊಡ್ತಾ ಇದ್ದಾರೆ. ಇವರು ಸಹಕಾರದೊಂದಿಗೆ ನಾವು ಇನ್ನೂ ಜನಗಳು ಸಹಕಾರ ಕೊಟ್ಟರೆ ನಾವು ಇನ್ನೂ ಹೆಚ್ಚಿನ ರೀತಿಲಿ ಉತ್ತಮವಾಗಿ ಕೆಲಸ ಮಾಡ್ಬೋದು. ನಾವು ಪ್ರತಿ ದಿವಸ ಆಟೋ ಮನೆ ಬಾಗಿಲಿಗೆ ಹೋಗ್ತಾ ಇದೆ. ನಾವು ಯಾ- ಆಟೋ ಕಸ ಕೊಡಿ ಅಂತ ನಾವು ಎಲ್ಲರಿಗೂ ರೇ ಮೈಕ್ ಮುಖಾಂತರ ಹೇಳಿದ್ರು ಸಹ ಯಾರೂ ಕಸ ಕೊಡ್ತಾ ಇಲ್ಲ. ನಾವು ಆಟೋ ಬಂದ ನಂತರ ಆಮೇಲೆ ರೋಡಿಗೆ ಬಿಸಾಕೋದು. ಅದಾದಮೇಲೆ ಪ್ಲಾಸ್ಟಿಕಲ್ಲಿ ಪ್ಲಾಸ್ಟಿಕ್ ಉಪಯೋಗಿಸ್ಬೇಡಿ ಅಂತ ಹೇಳ್ತೀವಿ, ಪ್ಲಾಸ್ಟಿಕಲ್ಲಿ ತಂದು ತಂದು ಅಲ್ಲೇ ಹಾಕ್ತಾ ಇರ್ತಾರೆ. ಇವು ಹೆಚ್ಚಿನದಾಗಿ ನಮಗೆ ಬೀಳ್ತಾ ಇರೋದು ಪೊಲೀಸ್ ಕ್ವಾರ್ಟರ್ಸ್ ಹತ್ರ ಮತ್ತು ಬಾಗೂರು ರೋಡು, ಇನ್ನು ಈ ಕಡೆ ಆ, ಕೋಟೆ ಕಡೆ ಸ್ವಲ್ಪ ಅಲ್ಲಿ ಜನ ತಿಳುವಳಿಕೆಯಿಂದ ಕೊಡ್ತಾ ಇದ್ದಾರೆ. ಇನ್ನು ಎಲ್ಲರೂ ಸಹಕಾರ ಕೊಟ್ಟರೆ ನಾವು ಹೆಚ್ಚಿನ ರೀತಿಲಿ ಕೆಲಸ ಮಾಡ್ಬೋದು.